ನಾನು ರಾಮೇಗೌಡ. ನಾನು ಎಂಜಿನಿಯರ್ ಬೈ ಪ್ರೊಫೆಷ ಎಜುಕೇಷನ್ನು, ಪ್ರೊಫೆಷನ್ನು ಸಾರ್ವಜನಿಕ ಜೀವನ. ಹೀಗಾಗಿ ಇವತ್ತಿನ ದಿವಸ ನಾನೇನು ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಬಗ್ಗೆ ಮಾತಾಡಬೇಕು ಅಂತಿದ್ದೀನಿ. ಅದ್ರ ಬಗ್ಗೆ ಮಾತಾಡೋಕ್ಕೆ ನಾನು ಡಾಕ್ಟ್ರೇನಲ್ಲ, ಆದರೆ ಭಾಳ ವರ್ಷಗಳಿಂದ ನನಗೆ ಈ ಸಕ್ಕರೆ ಕಾಯಿಲೆ ಇರೋದರಿಂದ ಅದ್ರ ಬಗ್ಗೆ ನಾನು ಮಾತಾಡಬೇಕು ಅಷ್ಟೇ. ಯಾಕೆಂದರೆ ಕನ್ನಡದಲ್ಲೊಂದು ಗಾದೆ ಇದೆ, ಹೊಸ ವೈದ್ಯನಿಗಿಂತ ಹಳೇ ರೋಗಿ ವಾಸಿ ಅಂತ. ಹಾಗಾಗಿ ನನಗೆ ಈ ಸಕ್ಕರೆ ಕಾಯಿಲೆ ಬಗ್ಗೆ ಸಾಕಷ್ಟು ಅನುಭವ ಇದೆ. ಅದ್ರ ಬಗ್ಗೆ ನಾನು ಜನಗಳಿಗೆ ತಿಳಿಸ್ಕೊಡ್ಬೇಕು ಅನ್ನೋ ಆಸೆ. ಯಾಕೆಂದರೆ ಇವತ್ತು ನಮ್ಮ ದೇ ನಮ್ಮ ದೇಶದಲ್ಲಿ ಭಾಳ ದೊಡ್ಡ ಸಮಸ್ಯೆ ಅಂದರೆ ಈ ಸಕ್ಕರೆ ಕಾಯಿಲೆ. ಸಕ್ಕರೆ ಕಾಯಿಲೆ ಮೊದಲು ಬಹುತೇಕವಾಗಿ ಪಟ್ಟಣಗಳಲ್ಲಿತ್ತು, ಈಗ ಹಳ್ಳಿಗಳಲ್ಲೂ ಸಹ ಹಬ್ತಾಯಿದೆ. ಕೆಲವು ವಿಷಯಗಳಲ್ಲಿ ಹೇಳೋದಾದರೆ ನೂರಕ್ಕೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಈ ಡಯಾಬಿಟಿಸ್ ಇದೆ. ಡಯಾಬಿಟಿಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಕನ್ನಡದಲ್ಲಿ ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ ಅಂತ ಹೇಳ್ತೀವಿ. ನನಗೆ ಈ ಮಧುಮೇಹ ಬಂದಿದ್ದು ಗೊತ್ತಾಗಲೇ ಇಲ್ಲ, ಜನಗಳಿಗೂ ಗೊತ್ತಾಗಲ್ಲ. ಯಾಕೆಂದರೆ ಅದ್ರ ಅದರ ಚಿಹ್ನೆಗಳೇನಿದೆ, ಕುರುಹು ಏನಿದೆ ಅದು ಗೊತ್ತಾಗೋದೇ ಇಲ್ಲ. ಇದ್ದಕ್ಕಿದ್ದಾಗೆ ಒಂದು ಸ್ವಲ್ಪ ನೀರಡಿಕೆ ಆಗ್ತದೆ, ಒಂದು ಸ್ವಲ್ಪ ಸುಸ್ತಾದಂಗೆ ಆಗ್ತದೆ. ಸರಿ, ಏನಪ್ಪ ಮಾಡೋದು ಅಂತ ಗೊತ್ತಾಗಲ್ಲ. ಒಂದು ಸರಿ ಹೀಗೆ ನಾನು ಶಾಸಕರ ಭವನದಲ್ಲಿ ಈ ಮೈಕಲ್ ಫರ್ನಾಂಡಿಸ್ ಅವರ ರೂಮಲ್ಲಿ ರೈತರ ಮತ್ತು ಕಾರ್ಮಿಕರನ್ನ ಸಂಘಟನೆ ಮಾಡೋದಕ್ಕೆ ಅಂತ ಇದ್ದೆ. ಆಗ ನನಗೆ ಒಂದು ಸ್ವಲ್ಪ ಸುಸ್ತಾದಂಗೆ ಕಾಣೋದು. ಆಗ ನಮ್ಮ ಸ್ನೇಹಿತರೊಬ್ಬರಿದ್ದರು, ಡಾಕ್ಟ್ರ್ ಮಲ್ಲಪ್ಪ ಅಂತ. ಅವ್ರನ್ನ ಕೇಳಿದೆ, ಡಾಕ್ಟ್ರೇ ನನಗೊಂದು ಸ್ವಲ್ಪ ಸುಸ್ತಾದಂಗೆ ಆಗ್ತದೆ, ಈ ಕೈ ಕಾಲು ಜೋಮ್ ಹಿಡ್ಕೊಂಡಂಗೆ ಆಗ್ತದೆ, ಏನು ಕಾರಣ ಅಂತ. ಅವರು ನೋಡೋಣ ಸರ್ ಅಂತ ಹೇಳ್ಬಿಟ್ಟು ನೋಡಿ, ಸಾರ್ ಇದು ನಿಮಗೆ ಡಯಾಬಿಟಿಸ್ ಇರ್ಬೋದು, ಒಂದು ಸ್ವಲ್ಪ ಚೆಕ್ ಮಾಡಿಸಿ ನೋಡಿಸಿ ಸರ್ ಅಂದರು. ಸರಿ ಅಂತೇಳಿ ನಾನು ಸುಮ್ಮನಾದೆ. ಆಮೇಲೆ ಅದು ಸುದ್ದಿಗೆ ಹೋಗಲ್ಲ ನಾನು. ಆಮೇಲೆ ಹೆಚ್ಚು ಕಡಿಮೆ ಒಂದೊಂದೂವರೆ ವರ್ಷ ಆಗಿರಬೇಕು, ನನ್ನ ಸ್ನೇಹಿತನೊಬ್ಬನ ಮದುವೆ ಆಯಿತು ಚಿಕ್ಕ ತಿರುಪತಿನಲ್ಲಿ. ಆ ಚಿಕ್ಕ ತಿರುಪತಿಗೆ ಹೋಗೋವಾಗ ಹೋಗಿ ಬರೋವಾಗ ಸುಸ್ತಾದಂಗೆ ಆಯಿತು. ಮತ್ತು ಒಂದು ಸ್ವಲ್ಪ ಶಕ್ತಿ ಇಲ್ವೇನೋ ಅಂಥೇಳಿ ಎಳ್ನೀರು ಕುಡಿದೆ. ಎಳ್ನೀರು ಕುಡಿದ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದರೆ ಕನ್ನಡಿ ನೋಡ್ತಿದ್ರೆ ಮುಖದ ಮೇಲೆಲ್ಲ ಕಪ್ಪಾಗೋಗಿತ್ತು. ಆಗ ನಾನು ಯೋಚನೆ ಮಾಡಿದೆ, ಯಾಕಪ್ಪ ಇಷ್ಟೊಂದು ಕಪ್ಪಾಗಿದೆ ಅಂತೇಳ್ಬಿಟ್ಟು ಮಾರನೇ ದಿವಸ ಡಾಕ್ಟ್ರಿಗೆ ತೋರಿಸೋಣ ಅಂತ ತೋರಿಸ್ದೆ. ಬೆಂಗಳೂರು ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರಿಗೆ ತೋರಿಸ್ದೆ. ಅವ್ರು ಹೇಳಿರು, ನಿಮ್ಗೆ ಸಕ್ಕರೆ ಕಾಯಿಲೆ ಸಿಕ್ಕಾಪಟ್ಟೆ ಸಕ್ಕರೆ ಇದೆ, ಇನ್ಸುಲಿನ್ ಕೊಡ್ತೀನಿ ಅಂತ. ನನಗೆ ಇನ್ಸುಲಿನ್ ಅಂದ ತಕ್ಷಣ ಹೆದರಿಕೆ ಆಗೋಯಿತು. ಯಾಕೆಂದರೆ ನಾನು ಕೇಳಿದ್ದೆ, ಈ ಸಕ್ಕರೆ ಕಾಯಿಲೆ ಬಂದರೆ ಕಡೆಗೆ ಜಾಸ್ತಿ ಆದಾಗ ಇನ್ಸುಲಿನ್ ಕೊಡ್ತಾರೆ ಅಂಥೇಳಿ ನಾನು ಭಾಳ ಕೇಳ್ಕೊಂಡೆ, ಸಾರ್ ಬ್ಯಾಡಿ ಬ್ಯಾಡಿ ನನಗೆ ಮಾತ್ರೆ ಕೊಡಿ ಸಾಕು ಅಂತ. ಅವರು ಡಾಕ್ಟ್ರು ಒಪ್ಪಲ್ಲ, ಇಲ್ಲ ಇಲ್ಲ ನಿಮಗೆ ಇನ್ಸುಲಿನ್ ಕೊಡಲೇಬೇಕು, ಭಾಳ ಜಾಸ್ತಿ ಇದೆ ಅಂತೇಳಿದರು. ಆಗಲೇ ಒಂದು ವಾರ ತಗೊಳ್ಳಿ, ಆಮೇಲೆ ಬಂದು ತೋರಿಸಿ, ಕಡಿಮೆ ಆಗಿದ್ದರೆ ಚೇಂಜ್ ಮಾಡೋಣ ಅಂತ ಹೇಳಿದರು. ಅದೇ ರೀತಿ ನಾನು ಒಂದು ವಾರ ಇನ್ಸುಲಿನ್ ತಗೊಂಡೆ. ಆ ವಾರ ಇನ್ಸುಲಿನ್ ತಗೊಳ್ಳೋ ಕಾಲದಲ್ಲಿ ದಿನ ಬೆಳಗ್ಗೆ ಒಂದೊಂದೂವರೆ ಗಂಟೆ ಲಾಲ್ಬಾಗಲ್ಲಿ ಹೋಗಿ ಜೋರಾಗಿ ಓಡಾಡ್ತಾಯಿದ್ದೆ, ಮೈಯಲ್ಲೆಲ್ಲ ಬೆವರು ಬರೋದು. ಆಮೇಲೆ ಒಂದು ವಾರ ಆದಮೇಲೆ ಹೋಗಿ ತೋರಿಸಿದಾಗ ಡಾಕ್ಟ್ರು ಹೇಳಿದ್ರು, ಏನು ರೀ ಮಾಡಿದ್ದೀರಿ, ಪರವಾಗಿಲ್ಲ ನಿಮ್ಮದೆಲ್ಲ ಕಡಿಮೆ ಆಗಿಬಿಟ್ಟಿದೆಯಲ್ಲ ಅಂತೇಳ್ಬಿಟ್ಟು ಇನ್ಸುಲಿನ್ ಚೇಂಜ್ ಮಾಡಿ ಮಾತ್ರೆ ಕೊಟ್ಟರು. ಹಾಗೆ ಈ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಬರೋದು ಗೊತ್ತಾಗೋದಿಲ್ಲ, ಬಂದ ಮೇಲೆ ನಾವು ಬಹಳ ಎಚ್ಚರಿಕೆಯಿಂದಿರಬೇಕು. ವಿಶೇಷವಾಗಿ ಏನು ಅದು ಬರೋ ಕುರುಹು ಏನು, ಚಿಹ್ನೆ ಏನು ಅಂದರೆ, ಒಂದು ಸ್ವಲ್ಪ ಬಾಯಲ್ಲಿ ಬಾಯಾರಿಕೆ ಆಗ್ತದೆ, ನೀರು ಕುಡಿಬೇಕು ಅನಿಸ್ತದೆ ಆಗಾಗ್ಗೆ. ಮತ್ತು ಆಗಾಗ್ಗೆ ಜಾಸ್ತಿ ಮೂತ್ರ ವಿಸರ್ಜನೆ ಮಾಡಬೇಕಾಗ್ತದೆ. ಅಂದರೆ ಮೂತ್ರ ವಿಸರ್ಜನೆ ಮಾಡಬೇಕಾಗೋದು ಬೇಗ ಬೇಗ ಆಗ್ತದೆ. ಮತ್ತು ಮೈಯಲ್ಲಿ ಶಕ್ತಿ ಇದ್ದಂಗೆ ಆಗಲ್ಲ, ಉತ್ಸಾಹ ಇರಲ್ಲ, ಕೈ ಕಾಲು ಒಂದು ಸ್ವಲ್ಪ ಚಳುಕು ಬಂದಂಗೆ ಆಗ್ತವೆ. ಹಾಗಾಗಿ ಕಣ್ಣಲ್ಲಿ ನೋಡೋದು ಕಡಿಮೆ ಆದಂಗೆ ಆಗ್ತದೆ, ದೃಷ್ಟಿ ಶಕ್ತಿ ಕಡಿಮೆ ಆದಂಗೆ ಆಗ್ತದೆ. ಹೀಗಾಗಿ ಈ ಕುರುಹುಗಳು ಕಂಡ್ರೆ ನಾವು ಸಕ್ಕರೆ ಕಾಯಿಲೆ ಬಂದಿದೆ ಅಂತೇಳಿ ಯೋಚನೆ ಮಾಡಬೇಕಾಗ್ತದೆ. ಸಕ್ಕರೆ ಕಾಯಿಲೆ ಬಂದ ಮೇಲೆ ಏನಪ್ಪ ಪ್ರಾಬ್ಲಮ್ ಅಂದರೆ ಅದನ್ನು ನಾವು ತಡಿಬೇಕು. ಕೇವಲ ನಮ್ಮ ಊಟ ತಿಂಡಿ ಬದಲಾಯಿಸೋದ್ರಿಂದ ಅಷ್ಟರಲ್ಲೇ ಬದಲಾವಣೆ ಆಗಲ್ಲ. ಡಾಕ್ಟ್ರುಗಳು ಹೇಳ್ದಂಗೆ ಅವ್ರು ಕೊಟ್ಟಂಥ ಔಷಧಿನೂ ತಗೊಳ್ಬೇಕು. ಅದ್ರ ಜೊತೆಗೆ ನಮ್ಮ ಜೀವನದ ರೀತಿ ಇದೆಯಲ್ಲ, ಶೈಲಿ, ಅದು ಬದಲಾವಣೆ ಆಗಬೇಕು. ಯಾಕೆಂದರೆ ಇಷ್ಟ ಬಂದಂಗೆ ತಿನ್ನೋದು, ಇಷ್ಟ ಬಂದಂಗೆ ಓಡಾಡೋದು, ಇಷ್ಟ ಬಂದಂಗೆ ಮಲಗೋದು, ಇದೆಲ್ಲ ಇತ್ತು ನಮಗೆ. ಯಾವುದೇ ಶಿಸ್ತಿರಲಿಲ್ಲ ಜೀವನದಲ್ಲಿ. ಅದಕ್ಕೆ ನಾನು ಬರೆದಿರೋ ಪುಸ್ತಕಕ್ಕೆ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ವರವೋ ಅಥವಾ ಶಾಪವೋ ಅಂತ ಬರೆದಿದ್ದೀನಿ. ಕಾರಣ ಏನಂದರೆ, ವರ ಯಾಕೆಂದರೆ ಈ ಸಕ್ಕರೆ ಕಾಯಿಲೆ ಬಂದುಬಿಟ್ರೆ ಜೀವನದಲ್ಲಿ ಶಿಸ್ತು ಬಂದುಬಿಡ್ತದೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಲಾಲ್ಬಾಗ್ಗೆ ಅಥವಾ ಎಲ್ಲಾದ್ರು ಹೋಗಿ ಒಂದು ಗಂಟೆ ಜೋರಾಗಿ ನಡೆಯೋದು. ಜೋರಾಗಿ ಅಂದರೆ ಬೆವರು ಬರಬೇಕು, ಬೆವರು ಬರದೇ ಇದ್ದರೆ ಅದ್ರ ಮೇಲೆ ಏನು ಪರಿಣಾಮ ಆಗಲ್ಲ. ಬೆವರು ಬಂದಂಗೆ ನಡೆಯೋದ್ರ ಜೊತೆಗೆ ಊಟ ತಿಂಡಿ ಇಷ್ಟ ಬಂದಂಗೆ ಇಷ್ಟ ಬಂದಂಗೆ ತಿನ್ನೋದು ಬಿಟ್ಬಿಟ್ಟೆ. ಮಾತೆತ್ತಿದ್ರೆ ಮೊದಲು ಹೋಟ್ಲ್ಗೆ ಹೋಗ್ತಾಯಿದ್ವಿ, ಸ್ನೇಹಿತರು ಬಂದಾಗೆಲ್ಲ ಕಾಫಿ ಕೊಡಿಸ್ತಾಯಿದ್ವಿ. ಇದರಿಂದ ಏನಾಗೋಯಿತು, ಈ ಅವ್ಯವಸ್ಥೆಯಿಂದ ನನಗೆ ಈ ಸಕ್ಕರೆ ಕಾಯಿಲೆ ಬಂದ್ಬಿಡ್ತು. ಹಾಗಾಗಿ ಅಲ್ಲಿಂದ ಆಚೆ ನಾನು ಜೀವನ ಪದ್ಧತಿನೇ ಬದಲಾಯಿಸ್ಕೊಂಬಿಟ್ಟೆ. ಬೆಳಗ್ಗೆ ತಿಂಡಿ ತಿನ್ನೋದೆಷ್ಟೋ, ಆನಂತರ ಊಟ, ಮತ್ತು ಸಂಜೆಗೆ ಏನಾದರೂ ಕಾಫಿ ಮತ್ತು ಊಟ. ಜಾಸ್ತಿ ಕಾಫಿ ಕುಡಿಯೋದು ಸಹ ಬಿಡಬೇಕಾಗಿ ಬಂತು. ನಾನು ಈ ಎಲ್ಲ ಸಮಸ್ಯೆಗಳು ಎದುರಿಸ್ತಾ ಇರೋವಾಗ ಡಾಕ್ಟ್ರು ಕೊಟ್ಟಿದ್ದಂಥ ಮಾತ್ರೆಗಳು ತಗೊಳ್ತಾ ಇದ್ದೆ. ಆದರೂ ಸಹ ಇದ್ರ ಬಗ್ಗೆ ಹೆಚ್ಚಿಗೆ ತಿಳ್ಕೊಳ್ಬೇಕು ಅಂಥೇಳಿ ಒಂದು ಪುಸ್ತಕ ಓದಿದೆ. ಪುಸ್ತಕಗಳು ಓದ್ತಾ ಇದ್ದೆ ಸಾಕಷ್ಟು ವಿಷಯಗಳು ಸಂಗ್ರಹಣೆ ಮಾಡೋಕ್ಕೆ. ಒಬ್ಬರು ಬೆನ್ಸ್ಟೀಲ್ ಅಂತ ಅಮೇರಿಕನ್ ರೈಟರು, ಅವರು ಬರೆದಿದ್ದಾರೆ, ನನಗೆ ಟೈಪ್ ಒನ್ ಡಯಾಬಿಟಿಸ್ ಇದೆ, ಅಂದರೆ ಅದರಲ್ಲಿ ದೇಹದಲ್ಲಿ ಪ್ಯಾಂಕ್ರಿಯಾಸ್ ಇನ್ಸುಲಿನ್ನೇ ಪ್ರೊಡ್ಯೂಸ್ ಮಾಡಲ್ಲ, ಆ ಥರ ಕಾಯಿಲೆ ಇದೆ. ಡಾಕ್ಟ್ರುಗಳು ಹೇಳಿದರು ನೀವು ಮೂವತ್ತೈದು ವರ್ಷಕ್ಕೆ ಸತ್ತೋಗ್ತೀಯಾ ಅಂಥೇಳಿ. ನಾನು ಎಂಜಿನಿಯರು, ನಾನು ಅದನ್ನು ಗಣನೆ ತಗೊಂಡು ಸತ್ ಸತತವಾಗಿ ನನ್ನ ಸಕ್ಕರೆಯನ್ನು ಕಡಿಮೆ, ಸಕ್ಕರೆ ರಕ್ತದ ಸಕ್ಕರೆಯನ್ನು ಕಡಿಮೆ ಇಡೋಕ್ಕೆ ಮಾ ಪ್ರಯತ್ನ ಪಟ್ಟೆ. ಆಗ ಅದು ನಿಯಂತ್ರಣಕ್ಕೆ ಬಂದಿದ್ದಷ್ಟೇ ಅಲ್ಲ, ನಾನು ಆನಂತರ ಡಾಕ್ಟ್ರಾಗಿ ಈಗ ಈ ಮಧುಮೇಹ ಅಥವಾ ಡಯಾಬಿಟಿಸ್ಗೆ ಔಷಧಿ ಕೊಡ್ತಾಯಿದ್ದೀನಿ. ಹಾಗಾಗಿ ಜೀವನದಲ್ಲಿ ನಿಯಂತ್ರಣ ಮಾಡಬೇಕಾದ್ರೆ ನಮ್ಮ ಜೀವನ ಪದ್ಧತಿ, ನಾವು ನಮ್ಮ ಊಟ, ತಿಂಡಿ, ನಡವಳಿಕೆ, ದೇಹದ ಶ್ರಮ ಇವೆಲ್ಲವೂ ಸಹ ಗಣನೆ ತಗೊಳ್ಬೇಕಾಗ್ತದೆ. ಇವೆಲ್ಲವೂ ಸೇರಿ ನಾವು ಸಕ್ಕರೆ ಕಾಯಿಲೆನ ನಿಯಂತ್ರಣ ಮಾಡಬೇಕು. ಸಕ್ಕರೆ ಕಾಯಿಲೆ ನಿಯಂತ್ರಣ ಮಾಡದೇ ಇದ್ದರೆ ಏನಾಗ್ತದೆ? ಸಕ್ಕರೆ ಕಾಯಿಲೆ ನಿಯಂತ್ರಣ ಮಾಡದೇ ಇದ್ದರೆ ನಮ್ಮ ಕಣ್ಣು ಕಣ್ಣಿನ ದೃಷ್ಟಿ ಕಡಿಮೆ ಆಗ್ಬೋದು, ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳು ಒಂದೊಂದೇ ಕೆಲಸ ಮಾಡೋದು ಕಡಿಮೆ ಆಗ್ಬೋದು, ನಮ್ಮ ಮೂತ್ರಪಿಂಡಗಳು ಕಡಿಮೆ ಆಗ್ಬೋದು, ಮೂತ್ರಪಿಂಡಗಳ ಕೆಲಸ ಕಡಿಮೆ ಆಗ್ಬೋದು. ಹಾಗಾಗಿ ಈ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಅನ್ನೋದು ಭಾಳ ದೊಡ್ಡ ಸಮಸ್ಯೆ. ಇದನ್ನು ಹೋಗಲಾಡಿಸ್ಬೇಕಾದ್ರೆ ಕೇವಲ ಔಷಧಿ ಒಂದೇ ಅಲ್ಲ, ಔಷಧಿನೂ ಬೇಕು, ಔಷಧಿ ಜೊತೆಗೆ ನಮ್ಮ ಜೀವನ ಪದ್ಧತಿನೂ ಬದಲಾವಣೆ ಆಗಬೇಕು, ಜೀವನದಲ್ಲಿ ಶಿಸ್ತು ಬರಬೇಕು. ಈ ಶಿಸ್ತು ಬಂದು ಊಟ ತಿಂಡಿಯಲ್ಲಿ ನಿಯಂತ್ರಣ ಇದ್ದರೆ ವ್ಯವಸ್ಥಿತವಾಗಿ ನಾವು ಈ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆನ ತಡಿಬೋದು. ಇಲ್ಲದೇ ಇದ್ದರೆ ನೀವು ದೈಹಿಕ ಶಕ್ತಿನೂ ಹೋಗುತ್ತೆ, ದೇಹದ ಅಂಗಾಂಗಗಳು ಹೋಗ್ತವೆ, ಬಹುಶಃ ಕಣ್ಣಿನ ದೃಷ್ಟಿನೂ ಹೋಗಿ ಕುರುಡರಾಗ್ಬೋದು, ಮತ್ತು ಲೈಂಗಿಕ ಆಸಕ್ತಿನೂ ಇರೋದಿಲ್ಲ. ಮನುಷ್ಯರಿಗೆ ಜೀವನದಲ್ಲಿ ಆಸಕ್ತಿನೇ ಇರಲ್ಲ. ಆ ಕಾರಣದಿಂದ ನಾವು ಈ ನಿಯಂತ್ರಣ ಮಾಡೋದು ಬಹಳ ಮುಖ್ಯ. ಅನೇಕರು ಇದನ್ನು ನಿಯಂತ್ರಣ ಮಾಡದೆ ಅನೇಕ ಸಮಸ್ಯೆಗಳಿಗೀಡಾಗಿ ಹಾರ್ಟ್ ಫೇಲ್ ಆಗ್ಬೋದು, ಆಮೇಲೆ ಕಿಡ್ನೀಸ್ಗೆ ಫೇಲ್ಯೂರ್ ಆಗ್ಬೋದು. ಹೀಗಾಗಿ ಭಾಳ ಬೇಗ ಸಾಯ್ತಾರೆ. ನೀವು ನಿಯಂತ್ರಣ ಇಟ್ಕೊಂಡು ವ್ಯವಸ್ಥಿತವಾಗಿದ್ದರೆ ನಿಮ್ಮ ಆರೋಗ್ಯಕ್ಕೇನೂ ತೊಂದರೆ ಬರೋಲ್ಲ. ವಿಶೇಷವಾಗಿ ಜೀವನದಲ್ಲಿ ಶಿಸ್ತನ್ನು ಅಳವಡಿಸ್ಕೊಳ್ಬೇಕು. ಊಟ ತಿಂಡಿ ಜೊತೆಗೆ ಸತತವಾಗಿ ವ್ಯಾಯಾಮ, ಯೋಗ ಮತ್ತು ಇವೆಲ್ಲವನ್ನೂ ನಾವು ಅನುಸರಿಸಿದೆ ಆದರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಭಾಳ ಸ್ವಸ್ಥವಾಗಿರ್ಬೋದು. ಡಯಾಬಿಟಿಸ್ ಬಂದರೂ ಅದನ್ನು ಗಣನೆಗೆ ತಗೊಳ್ಳದೆ ನಾವು ಉತ್ಸಾಹವಾಗಿ ಜೀವನ ಮಾಡೋಕ್ಕೆ ಸಾಧ್ಯ. ಇದನ್ನು ಹೇಗೆಲ್ಲ ನಿಯಂತ್ರಣ ಮಾಡ್ಬೋದು ಅನ್ನೋದನ್ನು ನಾನು ಮುಂದಿನ ರೀತಿಯಲ್ಲಿ ಹೇಳ್ತೇನೆ. ನಮಸ್ಕಾರ.